ಕೆಂಚಿ ಆ ಕಡೆ ತಿರ್ಕೊಂಡು ಒಬ್ಬೊಬ್ಳ ಮಾತಾಡಕತ್ತಿ, ತಿರ್ಗಾ ಇತ್ತಾಗ. ಓ ಅತ್ತಿಯವರ, ನೀವಾ ಈಗ ಬಂದ್ರೇನ? ಕುಂದ್ರಿ, ಆ ಅಟ್ಟಿ ತಗೊಂಬರ್ತೀನಿ. ಏ ಕೆಂಚಿ, ಆ ಕೆರ್ಗಿ ಎಲ್ಲೋದ್ಲೆ? ಬಂದ ಇಲ್ಲ ಈಟೋದಾದ್ರವಾ. ಕಟ್ಕ ತಕೊಂಬರ್ತೀನಿ ಅಂತ ಹೋದವಳಾಕಿ ಇನ್ನ ಬಂದಿಲ್ಲಲ್ಲ, ಎಲ್ಲೋದ್ಲ ಆಕಿ?
ಏನ್ ಶಾಂತಕ್ಕ, ಒಬ್ಳ ನಿಂತಿ ನೀ ಸೊಸೆ ಜೊತೆ ಮಾತಾಡ್ಕೊಂಡು ಯಾಕ ಆ ಕಡೆಗೆ ಬರಲೇ ಇಲ್ಲ ರೋಡಕ್ಕ?
ಓ ಜಯಕ್ಕ, ನೀನೇನ? ಏನು ಅಟ್ಟಿ ತಕೊಡಿಕೊಂಬಂದ್ಬಿಟ್ಟಿ ಇವತ್ತು?
ಏ ಶಾಂತಕ್ಕ, ನನ್ನ ಫೋನು ಆಟೋದಿಂದನೂ ಕುಯ್ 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 ಅಂತ ವಾಯ್ಕಂತಿತ್ತು. ಅದಕ್ಕೆ ನಂಗೆ ಎತ್ತಕ್ ಬರಕ್ಕಿಲ್ಲಲ್ಲ, ಅದಕ್ಕೆ ಕೆಂಚಿ ಕೈಲಿ ಎಳ್ಸ್ಕೊಂಡು ಮಾನ್ಕೊಂಡ್ ಬಂದಿ. ಆದ್ರ ನೀನೇ ಇದೆಯಲ್ಲ, ಬಾ ಕುತ್ಕ.
ಅಲ್ಲ ಕಣೆ, ಈಟ್ ದೊಡ್ಡ ಫೋನು ನಿನ್ ಮಗ ಬ್ಯಾಂಗ್ಳೂರಿಂದ ಕಳ್ಸಾನೇನ ನಿಂಗ? ಬ್ಯಾಂಗ್ಳೂರಿಂದ ಈಟ್ ದೊಡ್ಡ ಫೋನು? ನಮ್ ಕಾಲ್ದಾಗ ಹಿಂಗಿರ್ಲಿಲ್ಲವ. ಹತ್ತು ಇಪ್ಪತ್ತು ವರ್ಷದ ಕೆಳಗ ಈ ಫೋನ್ಗಳ ಇದ್ದಿಲ್ಲ. ಇವಾಗ ಇಂಥವೆಲ್ಲ ಬಂದಿರೋದು. ನಮ್ಗೆಲ್ಲ ಆಗ ಇದು ಕಾಯಿನ್ ಬೂತರ ಇದ್ರಾಗ ಮಾಡ್ರ ಇದು, ಆಮ್ಯಾಗ ಪತ್ರ ಬರೆದು ನಮ್ ಗಂಡಿರ್ಗ ಕಳಿಸ್ತಿದ್ನು. ಈಗೆಲ್ಲ ಅದೆಲ್ಲ ಐತೆ ಬಿಡ.
ಹ್ಞೂ ಕಣ್ ಶಾಂತಕ್ಕ, ನನ್ನ ಮಗ ಅಂದ್ರೆ ಏನು ತಿಳ್ಕೊಂಬಿಟ್ಟಿ? ಪಾರಿನ್ನು ಪಾರಿನ್ ಅಷ್ಟು ಹೋಗುವಷ್ಟು ರೊಕ್ಕ ಐತಿ ಅವನ ಹತ್ರ. ಅವನು ಅದಕ್ಕೆ ಯವ್ವ ತಕವ, ನಾನು ಈ ಫೋನಾಗ ಕಾಣಿಸ್ತೀನಿ, ವಿಡಿಯೋ ಕಾಲ್ ಮಾಡ್ತೀನಿ ಅಂದ್ಬಿಟ್ಟು ನಂಗೆ ಈ ಫೋನ್ ಕೊಟ್ಟು ಕಳ್ಸಾನ. ಎಷ್ಟು ದೊಡ್ಡದೈತಿ ಗೊತ್ತೇನ ಇದು? ಹ್ಞೂ, ಎಲ್ಲರಿಗೂ ಹೋಗುತ್ತಾ ಫೋನು. ಹ್ಞೂ, ವಾಟ್ಸಪ್ಪು ಅದೇನೇನೋ ವಾಟ್ಸಪ್ಪು, ಈ ಏನ್ರಗ್ರಾಮು, ಆಮ್ಯಾಗ ಪಸ್ಬುಕ್ಕು ಪಸ್ಬುಕ್ಕು, ಆಮ್ಯಾಗ ಇನ್ನೂ ಏನೇನೋ ಐತಕ್ಕ ಇದ್ರಾಗ. ನಂಗೆ ವಾಟ್ಸಪ್ ಒಂದ ಗೊತ್ತಿರೋದು, ಇನ್ಸ್ಟಾಗ್ರಾಮು ಇದೆಲ್ಲ ಗೊತ್ತಿಲ್ಲ. ಫೇಸ್ಬುಕ್ಕು, ಪಾಸ್ಬುಕ್ಕು ಇವೆಲ್ಲ ನನಗೆ ಗೊತ್ತಿಲ್ಲ. ಇವೆಲ್ಲ ಇದ್ರಾಗ ಆಗ್ಬೇಕನ?
ಅಯ್ಯೋ ಜಯಮ್ಮಕ್ಕ, ಅದು ಫೇಸ್ಬುಕ್ ಪಾಸ್ಬುಕ್ ಅಲ್ಲ, ಇನ್ಸ್ಟಾಗ್ರಾಮ್ ಇನ್ಸ್ಟಾಗ್ರಾಮ್ ಅಲ್ಲ, ಅದು ಇನ್ಸ್ಟಾಗ್ರಾಮ್ ಫೇಸ್ಬುಕ್ ವಾಟ್ಸಪ್ ಅನ್ನೋದು.
ಏ ಅದೇ ಕಣೆ ಕೆಂಚಿ, ನೀನಿದ್ರ ಬೇಸ್ ಹೇಳ್ಕೊಡ್ತೀಯ ಅಂದ್ಬಿಟ್ಟು ನಿನ್ನ ಹತ್ರಕ್ಕೆ ಬಂದು ನೋಡು. ನನ್ನ ಮಗ ಆಟೋದಿಂದ ಫೋನ್ ಹಚ್ಚುತ್ತಾವ, ನಂಗೆ ಅದೇನೋ ವಾಟ್ಸಪ್ಪಲ್ಲಿ ಫೋನ್ ಎತ್ತಕ್ಕೆ ಗೊತ್ತಾಗ್ತಿಲ್ಲ. ಆಮ್ಯಾಗ ಪೇ ಪಾಸ್ಬುಕ್ಕಾಗ ಎಲ್ಲರೂ ನಂಗೆ ಮೆಸೇಜ್ ಮಾಡ್ತಾರ, ಜಯಮ್ಮಕ್ಕ ನೀವ ಚೆನ್ನಾಗಿದ್ದೀರಿ ಚೆನ್ನಾಗಿದ್ದೀರಿ ಅಂತೇಳಿ. ನನ್ನನ್ನು ನೋಡಿ ಎಷ್ಟು ಜನ ಹೊಟ್ಟರ್ಕಂತಾರೆ ಗೊತ್ತಾ, ಈಗ ದೊಡ್ಡ ಫೋನ್ ತಗೊಬಿಟ್ಟಿನಿ ಅಂತೇಳಿ.
ಅತ್ತಿಯವರ ತಗಲ್ರಿ, ಒಂಚೂರು ಕಟ್ಗೆ ಇಳಿಸ್ಬರ್ರಿ. ನಂಗಂತೂ ಅಲ್ಲಿ ಕಟ್ಗೆ ಕಡಿಯೋದ್ರಾಗ ಒಳಗ ಕೈಯ ನೋವು ಬಂದ್ಬಿಡ್ತು ನಂಗ, ಇಳಿಸ್ಬರ್ರಿ. ಹಾಯ್ ಫ್ರೆಂಡ್ಸ್, ಈ ನನ್ನ ಹೆಸರು ಶಾಂತಕ್ಕ ಅಂತೇಳಿ, ನನ್ನ ಗಂಡನ್ನ ಗೌಡ ಅಂತ ಕರೀತಾರ. ಈಕೆ ಹೆಸರು ಕೆಂಚಿ ಅಂತೇಳಿ, ಕೆಂಚಮ್ಮ ಅಂತೇಳಿ, ನಾವು ಕೆಂಚಿ ಅಂತ ಕರಿತೀವಿ. ಆಕೆ ಹೆಸರು ಕರಿಯಮ್ಮ ಅಂತೇಳಿ, ನಾವು ಕರ್ಗಿ ಅಂತ ಕರಿತೀವಿ. ಆಕೆ ಈಕಿ ದೊಡ್ಡ ಸೊಸೆ, ಆಕೆ ಚಿಕ್ಕ ಸೊಸೆ. ಈಕೆ ಜಯಮ್ಮ ಅಂತೇಳಿ ನಮ್ಮ ಪಕ್ಕದ ಮನೆ ಆಕಿ ಇವತ್ತು ಬಂದಾಳ ನಮ್ಮ ಅಟ್ಟಿ ತಕ. ಅವ್ರ ಮಗ ಬೆಂಗಳೂರಾಗನ, ಆ ರೊಕ್ಕ ಕೊಟ್ಟಿ ಮೊಬೈಲ್ ತಕೊಟ್ಟಾನ, ದೊಡ್ಡ ಮೊಬೈಲ್. ಅದಕ್ಕೆ ನನ್ನ ಸೊಸೆ ಒಂಚೂರು ಓದವಳ ದೊಡ್ಡಾಕಿ. ಹಾ, ನಮ್ ಕೆಂಚಮ್ಮ ಒಂಚೂರು ಓದಾಳ, ಅದಕ್ಕೆ ಬೇಸು ಅದ್ರಾಗ ಫೋನಾಗ ಏನೇನೋ ಮಾಡ್ಕೊಡು ಅನ್ಕೊಂಡ್ ಬಂದಾಳ ಕಣ ಅಟ್ಟಿ ತಕ. ಏ ಕರಿಯಮ್ಮ, ಕೆಂಚಮ್ಮನ ಕರ್ಕೊಂಡ್ ಹೋಗ್ಬೇಕು ತಾನೇ? ನೀನ್ ಒಬ್ಬಾಕಿನೇ ಹೋಗಿದ್ಯಲ್ಲ ಕಟ್ಗೆ ತರಕ, ಕೈ ಕಾಲ್ ನೋವು ಬರಕಿಲ್ಲೇನ? ಏ ಹೋಗಕ್ಕಿಲ್ಲೇನೆ ಕೆಂಚಿ? ಮನ್ಯಾಗ ಕುಂತ್ ಕುಂತ್ ಕುಂತು ಒಳ್ಳೆ ಇಡಂಬಿ ಆದಂಗ ಐತಿ. ಏನೇ ಒಳ್ಳೆ ಅತ್ತೆ, ಆಕಿ ಯಾವಾಗ ತಾನ ಕರ್ಕೊಂಡ್ ಹೋಗಲ್ಲ? ಮನ್ಯಾಗ ಒಂದ್ ಕೆಲ್ಸ ಬಿಡಕ್ಕಿಲ್ಲ ಕಣ. ನೀನು ಬೇಸ್ ಓದಿದಿ, ಕುಂದ್ರ ಕುಂದ್ರ ಅನ್ಬಿಟ್ಟು ನಂಗೊಂದ್ ಕೆಲ್ಸ ಕೊಡಕ್ಕಿಲ್ಲ ಆಕಿ. ಹ್ಮ್, ಅವಳ ಎಲ್ಲ ಮಾಡ್ಕೊಂಡು ಹೋಗ್ತಾಳ. ಇರಿ, ನಾನ ಇಳಿಸ್ತೀನಿ.
ಕಟ್ಗೆ. ಅಲ್ಲ ಕಣೆ ಕರಿಯಮ್ಮ, ನೀನು ಒಬ್ಬಾಕಿನೇ ಹೋಗಿದ್ಯಲ್ಲ, ನನ್ನ ಒಂಚೂರು ಕೂಗ್ಬೇಕು ತಾನೆ? ಬಂದು ನಾನೊಂಚೂರು ಕಡ್ಕೊಂಡ್ ಬರ್ತೀನಿ ಕಟ್ಗೆಗಳ. ನಾಳೆಕ್ಕೂ ಆಗು, ಮಳೆ ಬರುವಂಗೈತಿ, ಮಾಡ್ತೋದೈತಿ, ಯಾಕೋ ಚಳಿಗಾಲ ಅಲ್ಲ, ಮಾಡ ಬಾಳ ಐತಿ, ನಾನು ಬರ್ತಿದ್ದಿಲ್ಲ ಏನೋ ಕಟ್ಗೆ ಕಡಿಯಕ್ಕ.
ಏ ಅಕ್ಕ, ಕಟ್ಕೆ ಕಟ್ಕೊಂಬರೋದು ನಂಗೇನು ಭಾಳ ಕೆಲ್ಸ ಇಲ್ಲ ತಕ. ಹ್ಞೂ, ನೀನಾರುವ ರೊಟ್ಟಿ ಬಡಿತಿ ಎಲ್ಲ ಮಾಡ್ತಿ, ನನ್ಗ ರೊಟ್ಟಿ ಬಡಿಯಕ್ಕೆ ಬರಕಿಲ್ಲಲ್ಲ, ಅದಕ್ಕೆ ನೀನ ಮಾಡ್ಕಂತಿ ಕಟ್ಗೆ ಏನು ಕಟ್ಕೊಂಬರ್ಬೋದು ಆರಾಮಾಗಿ. ಅದಕ್ಕೆ ನಾನ ಹೋಗಿದ್ದಿ ಕಣ. ನಂಗಂಡೇನು ಅದ ಕರಿಯಪ್ಪ ಇಲ್ಲೇನ? ಆದ್ರೂ ನೀನು ಏನಾರು ಅನ್ಕ ಸಂತಕ, ನಿನ್ನಿಬ್ರು ಸೊಸೆರುವ ಅನ್ಯೋನ್ಯವಾಗ ಅವ್ರು ನೋಡು. ಈ ಒಬ್ಳು ಕರ್ಗಾಳೆ ಒಬ್ಳು ಬೆಳಗಾಳೆ, ಒಂದಿನಕ್ಕೂ ಜಗಳ ಆಡಿಲ್ಲ. ನಾನು ಕರ್ಗಿವ್ನಿ ನಾನು ಬೆಳಗಿವ್ನಿ ಅಂತೇಳಿ ಇಬ್ರು ಅನ್ಯೋನ್ಯವಾಗಿ ಎಷ್ಟು ಚೆನ್ನಾಗವ್ರಲ್ಲ, ಹಿಂಗ ಇರ್ಬೇಕು ನೋಡು.
ಹೌದು ಕಣೆ ಜಯಮ್ಮ, ನನ್ನ ಸೊಸೆರು ಯಾವತ್ತೂ ಒಂದ್ಕಿತನೂ ಜಗಳಾಡಿಲ್ಲ. ಯಾಕಂದ್ರ ಅವ್ರಿಗೂ ಗೊತ್ತು, ಆ ನಮ್ಮತ್ತೆ ಈಗ ನನ್ಗೂ ಇಬ್ರು ಗಂಡ್ ಮಕ್ಳವ್ರಪ್ಪ, ಒಬ್ಬ ಕರ್ಗವನೆ ಒಬ್ಬ ಬೆಳಗವನೆ, ಹಂಗ ಅನ್ಕಂಡು ಇಬ್ರು ಭೇದ ಭಾವ ಮಾಡಕ್ಕಾಗ್ತವೇನ? ಎತ್ತೋರ್ಗ ಭೇದ ಭಾವ ಇಲ್ಲ ಅಂದ್ರೆ ಸೊಸೆರ್ಗೆ ಯಾಕೆ ಭೇದ ಭಾವ ಬರ್ತಾವ ಹೇಳು? ಹಾ, ಅವರಿಬ್ರು ಅಣ್ಣ ತಮ್ಮದಿರು ಎಷ್ಟು ಅನನ್ಯವಾಗ ಅವ್ರೆ, ಕರಿಯಪ್ಪ ಬಿಳಿಯಪ್ಪ. ಹಾ, ಇವರಿಬ್ರು ಕೆಂಚಮ್ಮನು ಮತ್ತ ಕರಿಯಮ್ಮನು ಬೇಸಿರಕ್ಕಿಲ್ಲೇನ? ಅವರ ಗಂಡ ಅಂದಿರಿ ಹೇಳ್ಕೊಟ್ರದು, ಹ್ಮ್ ಹಿಂಗಿರ್ಬೇಕು ಹಿಂಗ್ ಬಿಡ್ಬೇಕು ಅಂತೇಳಿ. ಹಂಗಾಗಿ ಚೆನ್ನಾಗಿ ನೋಡ್ಕೊಂತ ಕಣ ನನ್ನ.
ಹೆಂಗ ಬಿಡು ಸಂತಕ, ಒಳ್ಳೆ ಪುಣ್ಯ ಮಾಡಿದಿ ಕಣ. ನನ್ನ ಸೊಸೆನೂ ಅವಳ ರೊಟ್ಟಿ ಬಡಿಯಮ್ಮಿ ಅಂದ್ರೆ ಏ ಅತ್ತೆ ನೀನ ಬಡಿ ಅನ್ಕೊಂಡು ಬೆಂಗಳೂರ್ನ ಮಗನ ಕರ್ಕೊಂಡು ಹೋಗಾಳ. ಹಾಂ, ಬರೀ ಅನ್ನ ತಿಂದು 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 ಸುಗರ್ ಬರ್ಸ್ಕೊಂಡು ಅಂತೆ ಇಂಥ ಕಾಯಿಲೆ ಬರ್ಸ್ಕೊಂಡು ಬರ್ತಾರ ಮ್ಯಾಕ. ಏ ತಕಳೆ ಕೆಂಚಿ ಒಂಚೂರು ಈ ಫೋನಾಗ ಯಾಕೋ ಏನೋ ಗೊತ್ತಿಲ್ಲ, ಒಂಚೂರು ಹೇಳ್ಕೊಡೆ ಒಂಚೂರು, ಅದೇನು ಹೆಂಗ ಎತ್ತ ಅಂತೇಳಿ ನೀನು ಹೇಳ್ಕೊಟ್ಬಿಡ್ತೀಯವ, ಹಂಗೂ ಮರ್ತ್ಕೊಂಡ್ಬಿಡ್ತೀನಿ. ಅದೇನೋ ವಾಟ್ಸಪ್ಪು ಪಾಸ್ಬುಕ್ಕು ಎಲ್ಲನೂ ಬೇಸ್ ಬರೋಕಿಲ್ಲ, ಮಾತಾಡ್ಕೊಂಡು ಮಾತಾಡ್ಕೊಂಡು ಕಾಲನೇ ಹೋಗ್ಬಿಡ್ತು ಟೈಮಿ. ಬಾ ಒಂಚೂರು ಇದೊಂಚೂರು ಹೇಳ್ಕೊಡು, ನಾನು ಮಾಡ್ಕೊಂತೀನಿ ಇವನ್ನೆಲ್ಲ.
ಕೊಡಕ ಕೊಡಕ ಹೇಳ್ಕೊಡ್ತೀನಿ ಕೊಡ, ಅದ್ರಾಗ ಏನೈತಿ? ಹ್ಞೂ, ಗೊತ್ತಿಲ್ಲ ಅನ್ನೋದ್ನ ಗೊತ್ತಿರೋರ ಹತ್ರ ಕೇಳಿ ಕಲ್ತ್ಕೊಂಬೇಕು. ಈಗ ನಮಗೂ ಒಂದೊಂದು ಗೊತ್ತಿಲ್ಲಪ್ಪ, ಈಗ ನಾನು ಪಲ್ಯ ಮಾಡ್ಬೇಕಾರ ನನ್ಗೂ ಒಂದೊಂದು ಗೊತ್ತಾಗಕ್ಕಿಲ್ಲ, ನನ್ನ ಮತ್ತೆ ನಾ ಕೇಳ್ತೀನಿ, ಆತ ಹೆಂಗ್ ಮಾಡೋದು ಏನು ಎತ್ತ ಅಂತೇಳಿ ನಮ್ಮ ಅತ್ತೆನೂ ಹಂಗೆ ಹೇಳ್ಕೊಡುತ್ತ. ಪ್ರತಿಯೊಂದು ಯಾರು ಅವ್ರವ್ರ ಹುಡ್ತಾಗಿಂದ ಕಲ್ತ್ಕೊಂಡ್ ಬಂದಿರಕ್ಕಿಲ್ಲ ಕನಕ, ಎಲ್ಲ ನಾವ್ ನಾವ್ ಕಲ್ತ್ಕೊಳ್ಳೋದು. ಈಟ್ ದೊಡ್ಡ ಫೋನ್ ಆದ್ರೂ ಚೆನ್ನಾಗೈತಿ ಕನಕ. ನೋಡ್ಕಕ, ಇದು ವಾಟ್ಸಪ್, ಇದ್ರಾಗ ಫೋನ್ ಬರುತ್ತಾ, ಇದು ಹಸ್ರದ್ ಕಾಣ್ತೈತಲ್ಲ, ಇದನ್ನ ಹಿಂಗ್ ಮ್ಯಾಕ್ ಎತ್ತಬೇಕು ಫೋನ್ ಬಂದಾಗ, ಅವಾಗ ಫೋನ್ ಎತ್ತುತ್ತ ನಿನ್ ಮಗ ನಿನ್ನ ಕಾಣಿಸ್ತಾನ. ಆಮೇಲೆ ಕಟ್ ಮಾಡ್ಬೇಕಂದ್ರೆ ಇಲ್ಲಿ ಕೆಂಪುದೈತಲ್ಲ, ಇದನ್ನ ಹಿಂಗ್ ಕಟ್ ಮುಟ್ಬೇಕಷ್ಟೇ, ಇಲ್ಲೇನು ಒತ್ತಬಾರ್ದು. ಆಮ್ಯಾಗ ಹಿಂದೆ ಮುಂದೆ ಮಾಡ್ಕೊಳ್ಳೋದು, ಇಲ್ಲಿ ಬಾಕ್ಸ್ ತರ ಐತಿ ನೋಡು, ಇದನ್ನ ಮುಂದಕ್ ಮಾಡ್ಕೊಳ್ಳೋದು, ಇದು ಹಿಂದಕ್ ಮಾಡ್ಕೊಳ್ಳೋದು. ಇದು ಮುಂದೆ ಮಾಡ್ಕೊಂಡ್ರ ನಮಗ್ ಕಾಣಿಸುತ್ತಾ, ಹಿಂದೆ ಮಾಡಿದ್ರೆ ಹಿಂಗ್ ಒತ್ತಿದ್ರ ಅವ್ರು ಬರ್ತಾರ. ಹಂಗ ಇನ್ನ ನಾವೇನಾರು ಈಗ ರೋಡಾಗ ಹೋಗ್ತಿರ್ತೀವಿ, ಯಾರವ ಅದು ಮಾತಾಡಿಸ್ತಿರೋದು ಅಂದಾಗ ಹಿಂಗ್ ಕ್ಯಾಮ್ರಾ ಒತ್ತಿದ್ರೆ ಹಿಂದಕ್ಕೆಲ್ಲ ಅವಳು ಕೆಂಚಿ ಅವರವ್ವ ಅತ್ತೆ ಹೋಗ್ತಾವಳ ಹಂಗ ಹಿಂಗ ಅನ್ನೋದೆಲ್ಲ ಇದ್ರಾಗ ಇರ್ತಾವ ನೋಡ.
ಏ ಅದಕ್ಕೆ ಹೇಳೋದು ಕಣ್ ಕೆಂಚಿ, ನಿನ್ನಂತೆಯವರೊಬ್ರು ಇರ್ಬೇಕು ಅಂತೇಳಿ ಮನ್ಯಾಕ ನಿನ್ನಂತೆಯವರೊಬ್ರು ಸೊಸೆ ಇರಬೇಕು ಕಣ. ಹಿಂಗಿದ್ರೆ ಎಲ್ಲನೂ ಹೇಳ್ಕೊಡ್ತೀನಿ ನೋಡ. ಹಾಂ, ನಿಂಗೆ ಏಟು ಬುದ್ಧಿ ಐತಿ ಚೆನ್ನಾಗಿ ಹೇಳ್ಕೊಡ್ತೀನಿ.
ಏ ಆಕಿ ಡಿಗ್ರಿ ಡಿಗ್ರಿ ಮಾಡಾಳ ಡಿಗ್ರಿ ಮಾಡಾಳ, ಆ ಐದು ವರ್ಷ ಡಿಗ್ರಿ ಮಾಡಾಳ, ಬೇಸ್ ಓದಾಳ, ಎಲ್ಲ ಕಲ್ತಾಳ ಆಕಿ. ಹ್ಞೂ ಚೆನ್ನಾಗಿ ಡಿಗ್ರಿ ಮಾಡೀನಿ ಅನ್ಬಿಟ್ಟು ಮದ್ವೆ ಆಗಿರೋದು. ಹ್ಞೂ ಬೇಸ್ ಓದಾಳ ಅಂತೇಳಿ. ನಮ್ ಕರಿಯಮ್ಮನೂ ಸೆಕೆಂಡ್ ಪಿ ಯು ಮಾಡಾಳ, second P U second P U ಎಲ್ಲ ಗೊತ್ತಿರ್ತಾವ ಇಬ್ರಿಗೂ. ಆಕಿ ಏನ್ ಹೆಚ್ಚಲ್ಲ ಈಕಿ ಏನ್ ಹೆಚ್ಚಲ್ಲ, ಇಬ್ರು ಕಲ್ತಾವ್ರ.
ಕೊಡವ, ನನ್ನ ಮಗ ಫೋನ್ ಹತ್ತಿರ್ತಾನ, ನಾನು ತಗೊಂಡು ಹೋಗ್ತೀನಿ. ಇನ್ನೇನು, ಹ್ಞೂ ನಿನ್ಗೆ ಅಣ್ಣ ಬರೋ ಟೈಮ್ ಆಯ್ತು, ಕುಡ್ಕಪ್ಪ. ಬಂದ್ರೆ ಜಗಳ ಮಾಡ್ತಾನೆ. ಹ್ಞೂ ದೊಡ್ಡ ದೊಡ್ಡ ಜಗಳನ ಮಾಡ್ತಾನೆ, ನಾನು ಹೋಗ್ತೀನಿ ಇಲ್ಲಿಂದ.
ಅಯ್ಯೋ ಜಯಮ್ಮಕ್ಕ, ಈಗ ಮದ್ವೆ ಆಗಿ ಈಗೇನ್ ಬಿಟ್ಬಿಡಕೈತದೇನ? ನನ್ ಗಂಡ ಕುಡಿತಾನ ಅನ್ನೋದ್ ಬಿಟ್ರ ಬಾಳ ಒಳ್ಳೆ ಮನ್ಸು ಒಂದು. ಅವನೇನ್ ಕೆಟ್ಟಾತ ಅಲ್ಲ, ಎಲ್ಲಾರ್ನು ರೇಗಿಸ್ತಾನ ಅದ್ ಬಿಟ್ರ ತುಂಬಾ ಒಳ್ಳೆ ಆತ ಅವನು. ಹ್ಮ್ ಎಲ್ಲಾರ್ಗು ಒಳ್ಳೇದ ಬಯಸ್ತಾನ ಅವನು. ರಣೆ ಮಗ ಏನೇನ್ ಬರ್ದಿರುತ್ತ ಭಗವಂತ ಅದನ್ನ ಅನುಭವಿಸ್ಲೇಬೇಕು. ಈಗ ಕುಡಿತಾನ ಅನ್ಬಿಟ್ಟು ನಾನ್ ಬಿಟ್ರ ಆತನ್ ನಿನ್ಯಾರು ನೋಡ್ಕಂತಾರ? ಆ ಈಗ ನಮ್ಮ ಅತ್ತಿರಕಂತ ನಮ್ಮ ಅತ್ತ ನೋಡ್ಕಂತಾಳ, ಆಮ್ಯಾಗ ಅವ್ನ್ ಬೀದಿ ಬೀಳ್ಬೇಕಾಗುತ್ತ. ನಾನ್ ಕುಡ್ಕಾದ್ರೂ ಸರಿಯೇ, ನಮ್ ಕೆಂಚಪ್ಪ ನನ್ನವನಿಗೆ ನಾನ್ ಯಾವ್ದೇ ಕಾರಣಕ್ಕೂ ಅವ್ನ್ ಬಿಟ್ಟು ಕೊಡಕ್ಕಿಲ್ಲ. ಅವನ್ಗೂ ನನ್ನಂದ್ರೆ ಜಾ ಬಾಳ ಇಷ್ಟ. ಹ್ಮ್
ನೋಡ್ದೇನೆ ಸಂತಕ, ನಿನ್ನ ಸೊಸಿಯ ಮಗುನ ಬಿಟ್ಟು ಕೊಡೋದೇ ಇಲ್ಲ ನಿನ್ನ ಮಗುನ. ಹಾಂ ಕೆಂಚಪ್ಪನ ಒಂಚೂರು ಬಿಟ್ಟು ಕೊಡಕ್ಕಿಲ್ಲಲ್ಲ. ಕೆಂಚಪ್ಪ ಕೆಂಚಮ್ಮ ಬೇಸೈತಿ ಜೋಡಿ ಅವ್ರದ್ದು. ಕರಿಯಪ್ಪ ಕರಿಯಮ್ಮ. ಹ್ಞೂ ಚೆನ್ನಾಗೈತಿ, ಚೆನ್ನಾಗ ಹುಡುಕಿ ತಕ ಹೆಸರುಗಳನ್ನ.
ಅಯ್ಯೋ ಅದೆಲ್ಲ ಋಣ ಬಂದ ಕಣೆ ಜಯಮ್ಮ. ಆ ಋಣ ಅನ್ನೋದು ಹೆಂಗಿರುತ್ತ ಹಂಗಿದ್ದೇ ಇರ್ತಾವ, ಭಗವಂತ ಹಂಗ್ ನೋಡೇ ನೋಡ್ತಾನ. ಈಗ ನನ್ನ ನೋಡು, ಅವ್ರವ್ರ ಹೆಸ್ರಿಗೆ ಒಂದ್ ಕಳದ ಸಿಕ್ಬೇಕಿತ್ತು, ಅದಕ್ಕ ಸಿಕ್ಕೈತಿ. ಈಗ ನಂದು ಶಾಂತಕ್ಕ, ನಂಗ ಅಣ್ಣನೆಲ್ಲ ಗೌಡ ಅಂತಾರ, ಶಾಂತಕ್ಕ ಗೌಡ ಚೆನ್ನಾಗೈತಲ್ಲ, ಗೌಡ ಶಾಂತಕ್ಕ ಅಂತೇಳಿ ಎಲ್ಲಾರ್ದು ಹೆಸರುಗಳು ಹೊಂದ್ಕೊಂಡ್ ಬರ್ತಾವ. ಹ್ಮ್ ಅದ್ರಾಗ ಏನೈತಿ ತಕ.
ನನ್ನ ಎದೆಯ ರಾಜ್ಯದಲ್ಲಿ ನೀನು ರಾಣಿಯಾಗುವೆ, ಪುಟ್ಟ ಗುಡಿಸಲಲ್ಲಿ ನಿನ್ನ ಪಟ್ಟದ ರಸಿ ಮಾಡುವೆ, ಬಡವನಾದರೆ ಏನ ಪ್ರಿಯೆ ಕೈ ತುತ್ತು ತಿನಿಸುವೆ.
ಅಯ್ಯಯ್ಯೋ ಕೆಂಚಿ, ನಿನ್ನ ಗಂಡ ಕೆಂಚ ಬಂದ ಕಣೆ. ಅಯ್ಯೋ ನನ್ನನ್ನು ಮಾತ್ರ ಇವತ್ತು ಬಿಟ್ಟು ಕೊಡಕ್ಕಿಲ್ಲ ಇವನು. ಆ ಬಿಲ್ಡಪ್ ಹಂಗ ಹಿಂಗ ಅಂತ ಆಡ್ಕೊಂಡು ನಗಿತಾನ. ನಾನು ಬಂದಿರೋ ಟೈಮ್ಗ ಬರ್ಬೇಕಾಯ್ತಾ? ನಾನು ಬರ್ದೇ ಇದ್ದಾಗ ಮೂರು ಹೊತ್ತು ಹೊರಗ ನಿಂತಿರ್ತಾನ. ನಾನು ಬಂದಿನಂದ್ರೆ ಚಕ್ಕಂತ ಬಂದಿರ್ತಾನ.
ಏ ಕರಿಯಮ್ಮ, ಫಸ್ಟ್ ಕಟ್ಟಿಗೆಗಳು ತಕೊಂಡೋಗಿ ಒಳಕಿಡೋಗಮ್ಮಿ, ಇಲ್ಲ ಅತ್ತಾಗೆಲ್ಲ ರೀತು ತಕಿಡೋಗು, ಆಮೇಲೆ ಅದ್ನು ಕತ್ಕೊಂಡೋಗಿ ಕುಡ್ಕೊಂಡ್ ಬರ್ತಾನ ಅವನು. ಓಡು ಓಡು ಓಡು.
ಅಯ್ಯೋ ಹೌದಲ್ರಿ ಅತ್ತಿಯವರ. ಆ ಬಾಬಾ ಏನ್ ಸಿಕ್ಕಿದ್ರು ಬಿಡಕ್ಕಿಲ್ಲ, ಫಸ್ಟ್ ಎತ್ಕೊಂಡು ಹೋಗ್ತೀನಿ ರೀ. ಆಮ್ಯಾಗ ಕಟ್ಕೆ ಈಟ್ ಹೊತ್ತು ಕಷ್ಟಪಟ್ಟು ಹೊತ್ಕೊಂಡ್ ಬಂದಿನಿ ರೀ, ಎತ್ಕೊಂಡು ಹೋಗ್ತೀನಿ.
ಏನೇ ನಿನ್ ವ್ಯವಸ್ಥೆ, ಎದಕ್ಕೆ ಕುಡ್ದು ಬಂದಿ? ಆ ಊರಾಗೆಲ್ಲ ನನ್ ಮಾನ ಮರ್ಯಾದೆ ತೆಗ್ದು ಸಾಕಾಗುಲ್ಲ ಅಂದ್ಬಿಟ್ಟು ಮನೆ ತಕೊ ಬತ್ತಿಯಲ್ಲ ಕುಡ್ಕೊಂಡು. ಏನೋ ನೀನ್ ಕುಡ್ದಿರೋ ವ್ಯವಸ್ಥೆ ನಿಂದು?
ಏ ಕೆಂಚಮ್ಮ, ಮುಚ್ ಬಾಯ್, ಮುಚ್ ಮುಚ್ಬೇಕು. ನೀನು ಕೆಂಚಮ್ಮ, ನಾನು ಕೆಂಚಯ್ಯ. ಗಂಡ ಹೆಂಡ್ತಿಗೆ, ಹೆಂಡ್ತಿ ಗಂಡಂಗೆ ಮರ್ಯಾದೆ ಕೊಡ್ಬೇಕು. ಏನ್ ಹೇಳು ಮರ್ಯಾದಿ? ನಮ್ಮ ವಂಶ ಎಂತ ವಂಶ, ಮರ್ಯಾದಿ ವಂಶ ನಮ್ದು. ಏ ಜಯಮ್ಮಕ್ಕ, ನೀನ್ ಬಂದಿ ಏನ? ಏನು ಕೈಯಕ್ಕ ಫೋನ್ ಹಿಡ್ಕೊಂಬಂದ್ಬಿಟ್ಟಿ? ಫೋನಾಗ ಯಾರು ಲವರೇನಾ?
ಲೇ ಕೆಂಚಪ್ಪ, ಯಾಕ್ಲ ಹಿಂಗಾಡಿ? ಹಾ ನನ್ನ ಗಂಡನಾರು ಕೇಳಿಸ್ಕೊಂಡ್ರೆ ಬಿಟ್ಟಾನಿಲ್ಲ. ಯಾವ ಲವರ್ಲ, ಯಾವ ಲವರು, ಯಾವ ಲವರ್ ಇಲ್ಲ, ಎಂತದಿಲ್ಲ. ನನ್ನ ಮಗ ಫೋನ್ ಹತ್ತೀನಿ, ನಂಗೆ ಎತ್ತಕ್ ಬರೋಕಿಲ್ಲ, ಅದಕ್ಕೆ ಫೋನ್ ತೋರ್ಸ ಮಾಡ್ಕೊಂಬಂದಿ. ನೀನು ನೋಡ ಲವರ್ ಪವರ್ ಅಂತ ಮಾತಾಡ್ತಿ. ಏ ನಾಟಕ ಮಾತಾಡ್ಲೇ ಕೆಂಚ.
ಫೋನು ಒತ್ತಕ್ಕೆ ಬಂದಿಲ್ಲ ಅಂದ್ರೆ ದೊಡ್ಡ ಫೋನು ತಕ್ಕಬಾರ್ದು. ತಕಂದೀಯ ಅಂದ್ಮೇಲೆ ಒತ್ತಕ ಪತ್ತಕ ಬರ್ಬೇಕು. ಅದನ್ ಬಿಟ್ಟು ಮಂದಿ ಮನೆ ಹೆಣ್ಮಕ್ಳ ಹತ್ರ ಬಂದು ಫೋನ್ ಹೊತ್ಕೊಡು ಮಟ್ಟು ಅಂತ ಕೇಳಿ ಅವ್ರಿಗೆ ಫೋನ್ ಆಸೆ ಹುಟ್ಟಿಸ್ಬಾರ್ದು. ಆಕಿಗೆ ಫೋನ್ ತಕೊಡು ಅಂತೇಳಿ ಮೊನ್ನೆಯಿಂದ ಜಗಳ ಮಾಡಕತ್ತಾಳ ನನ್ನ ಹತ್ರ. ನೀನ್ ಫೋನ್ ತೋರಿಸಿ ತೋರ್ಸಿನಿ, ಅವಳು ಫೋನ್ ತಕೊಡು ಅಂತ ಹೇಳ್ತಿರೋದು. ಕೀಪ್ಯಾಡ್ ಫೋನ್ ಇಲ್ಲೇನಾ, ಜಿಯೋ ಫೋನ್ ತಕೊಟ್ಟಿಲ್ಲೇನ, ಯೂಟ್ಯೂಬ್ ಬರುತ್ತೆ, ಎಲ್ಲ ಬರುತ್ತೆ, ನೋಡ್ಬೇಕು ತಾನೇ ಈಕಿ. ಅದನ್ ಬಿಟ್ಟು ನನ್ಗೆ ಫೋನ್ ಬೇಡ, ಅದು ಬೇಡ, ಇದು ಬೇಡ, ನಂಗೆ ದೊಡ್ಡ ಫೋನೇ ತಕೊಡು ಅಂತ ಜಗಳ ಮಾಡ್ತಾಳ. ದೊಡ್ಡ ಫೋನ್ ತಕೊಟ್ರೆ ಹೆಣ್ಮಕ್ಳು ಹಾಳಾಗ್ಬಿಡ್ತಾರೆ, ತಕೊಡ್ಬಾರ್ದು.
ಏ ಆಕಿ ಹತ್ರ ನಾನು ಹೇಳ್ಸಿದ್ದಕ್ಕಲ್ಲ, ದೊಡ್ಡ ಫೋನ್ ತೆಗಿಸ್ಕೊಂಬ, ನಾವು ಒಂದು ಮನೆಯಾಗಿರ್ಲಿ ದೊಡ್ಡ ಫೋನು, ಆ ನನ್ನ ಮಗಳಿಗೆ ಫೋನ್ ಹಚ್ಚಿದ್ರೆ ಇರುತ್ತಾ ಅಂತ ಹೇಳಿ ನಾನ್ ಕೇಳಿದ್ದು. ನನ್ನ ಮಗಳು ಬೆಂಗಳೂರಲ್ಲಿ ಅವಳಲ್ಲ, ಅದಕ್ಕೆ ನಾನ್ ಕೇಳಿದ್ದು. ಆಕೆ ಹತ್ರ ನೀನ್ ಯಾಕೆ ಅವಳ ಮೇಲೆ ರೇಗ್ತಿ? ಓ ಈಟೋಳ ಚೆನ್ನಾಗೈತು ಕಲ, ಆ ಹುಡುಗಿ ಏನು ನನಗೆ ಫೋನ್ ಬೇಕು ಅಂತ ಒಂದಿನಕ್ಕೂ ಕೇಳಿಲ್ಲ. ಆ ಹುಡುಗಿ ಬಗ್ಗೆ ಅನ್ಯಾಯ ಆಡಕ್ ಹೋಗ್ಬೇಡ ನೀನು, ಕುಡುಕ್ ನನ್ ಮಗನ.
ನಾನು ಕುಡುಕ ಕೆಂಚಪ್ಪ, ನಾನು ಕುಡುಕ, ನಾನು ಕುಡುಕ ಅಂತ ಹೇಳಬಾರದು ಮಹಾತಾಯಿ. ನೀನು ನೀನು ನನ್ನನ್ನು ಎತ್ತಿರುವೆ, ನನ್ನನ್ನು ಕುಡುಕ ಎಂದು ಹೇಳುವೆಯಾ? ಈ ಕೆಂಚಿ ಎದುರಿಗೆ ನನ್ನನ್ನು ಕುಡುಕ ಎಂದು ಹೇಳುವೆಯಾ?
ನಿನ್ ಜೊತೆಗೆ ಮಾತಾಡ ಏನೈತಿ? ಏ ಬರ್ರೆ, ಏ ಕೆಂಚಿ ಕರ್ಗಿ, ಆ, ಮತ್ತೆ ಜಯಮ್ಮಕ್ಕ ಬರ್ರಿ ಓಮ್ ಅಂತ. ಈಕಿ ಜೊತೆ ಈತನ ಜೊತೆ ಮಾತಾಡ್ ಮಾತಾಡ್ ನಮ್ಗ ತಲೆ ಕೆಡುತ್ತಾ. ನಡೀರಿ ಓಮ್, ಅದ ನಮ್ಗೆ ಹುಚ್ಚಿಡ್ಸ್ಬಿಡ್ತಾನ ಅಷ್ಟೇ. ನೋಡಿದ್ರಲ್ಲ ವೀಕ್ಷಕರೇ, ಈತ ನನ್ ಮಗ ಕೆಂಚಪ್ಪ ಅಂತೇಳಿ. ಹಾ ಇವನು ದೊಡ್ಡ ಕುಡುಕ್ ನನ್ ಮಗ. ಊರಾಗ ಯಾರನ್ನೂ ಬಿಡಕ್ಕಿಲ್ಲ, ಎಲ್ಲಾರ್ನು ಕಾಲ್ ಎಳ್ಕೊಂಬರ್ತಾನ. ಒಬ್ಬೊಬ್ರಿಗ ಒಂದೊಂದು ಅಡ್ರೆಸ್ ಇಟ್ಟಾನ. ಹಾ ನಮ್ ಕರಿಯಮ್ಮನ್ ಮನೆ ಲಕ್ಷ್ಮಿ ಅನ್ನೋದು, ನಮ್ ಕೆಂಚಮ್ಮನ್ನ ಒಂದಿನಕ್ಕೂ ಅನ್ನೋದಿಲ್ಲ. ನಮ್ ಕರಿಯಮ್ಮನ ನೀನ್ ಕಪ್ಪಿದೀನಿ, ನಮ್ಮ ಮನೆ ಲಕ್ಷ್ಮಿ ಇದ್ದಂಗ ಕಪ್ಪು ಕಸ್ತೂರಿ ಅನ್ಕೊಂಡು ಆಕಿನ ಹೋಗ್ಲತ್ತಾನ. ಈಕಿ ಒಂಚೂರು ಕೆಂಪುಗಳ ಅನ್ಬಿಟ್ಟು ಇವಳಗ ಬೈತಾನೆ ಇರ್ತಾನ. ನನ್ಗೂ ಇವನ್ ಕಾಲಾಗ ನೋಡ್ ನೋಡ್ ಸಾಕಾಗ್ಬಿಟ್ಟೈತಿ ಕಣ್ರವ. ಹಾ ಇವಂದ್ ಎಷ್ಟ್ ಹೇಳಿದ್ರು ಅಷ್ಟೇ ಐತಿ ಒಂದು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.